ನಂಬಲು ಅಸಾಧ್ಯ. ಬಿಗ್ ಬಾಸ್ ಇತಿಹಾಸದಲ್ಲಿ ಇಂತಹ ಮಹಾ ಟ್ವಿಸ್ಟ್ ಯಾರೂ ನೋಡಿರಲಿಲ್ಲ. ಈ ಬಾರಿ ಒಂದಲ್ಲ, ಎರಡು ಫಿನಾಲೆಗಳು. ನಿಜ, ಮಹಾ ಟ್ವಿಸ್ಟ್ ಈಗ ರಿವೀಲ್ ಆಗಿದೆ. ಕೇವಲ 100 ದಿನಗಳ ಆಟ ಎಂದುಕೊಂಡವರಿಗೆ ಬಿಗ್ ಬಾಸ್ ಒಂದು ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಅಚ್ಚರಿ ಎಂದರೆ ಮೊದಲ ವಾರದಲ್ಲೇ ಮೊದಲ ಫಿನಾಲೆ ನಡೆಯುತ್ತೆ. ಎಲಿಮಿನೇಷನ್ ನಿಯಮಗಳು ಸಂಪೂರ್ಣ ಬದಲಾಗಿವೆ. ನಿಮ್ಮ ಫೇವರಿಟ್ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಹೋಗ್ಬೋದು, ಇಲ್ಲವಾದರೆ ಗ್ರೂಪ್ ಗ್ರೂಪ್ ಆಗಿ ಹೊರಗೆ ಹೋಗಬಹುದು. ಈ ಭಯಂಕರ ಅಪಾಯದಿಂದ ತಪ್ಪಿಸಿಕೊಳ್ಳಲು ಒಂದೇ ಒಂದು ದಾರಿ ಇದೆ. ಈಗಾಗಲೇ ರಕ್ಷಿತಾ ಶೆಟ್ಟಿ ಮೊದಲ ದಿನವೇ ಮನೆಯಿಂದ ಔಟ್ ಆಗಿದ್ದಾರೆ. ಇದು ಶುರು ಅಷ್ಟೇ. ಈ ಹೊಸ ನಿಯಮದಿಂದ ಸ್ಪರ್ಧಿಗಳ ರಾತ್ರಿ ನಿದ್ದೆ ಹಾಲಿದೆ. ಇನ್ಮುಂದೆ ಪ್ರತಿ ನಿಮಿಷವೂ ಟಾಸ್ಕ್ ಇದ್ದಂತೆ. ಇದು ಕೇವಲ ಟಿವಿ ಶೋ ಅಲ್ಲ, ಇದು ಯುದ್ಧ. ಎರಡು ಫಿನಾಲಿಯ ಈ ಭಯಾನಕ ಟ್ವಿಸ್ಟ್ನಿಂದ ನಿಮ್ಮ ನೆಚ್ಚಿನ ಸ್ಪರ್ಧೆಯ ಭವಿಷ್ಯ ಏನಾಗುತ್ತೆ? ಯಾರು ಗೆಲ್ತಾರೆ? ನಿಮ್ಮ ಅನಿಸಿಕೆಗಳನ್ನು ತಪ್ಪಡೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಇಂತಹ ಎಲ್ಲ ಬ್ರೇಕಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.